ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ಬೆಳಗಿನ ತಿಂಡಿಗೆ ಗೊಡ್ಡುಗಾರ ಮತ್ತು ವಡ್ಚಿಗೆ. ಜ್ವರ ಬಂದಾಗ, ಬಾಯಿ ಕೆಟ್ಟೋದಾಗ ಅವ್ರಿಗೆ ಈ ಥರ ಮಾಡಿಕೊಡ್ತೀವಿ ನಾವು. ಈ ರೀತಿ ಮಾಡ್ಕೊಂಡು ತಿನ್ನಿ ನೀವು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಒಂದು ಬಾಣಲಿಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದೂವರೆ ಮೆಜರಿಂಗ್ ಕಪ್ಪಲ್ಲಿ ಒಂದೂವರೆ ಕಪ್ ಹಾಕ್ಕೊಂಡಿದ್ದೀನಿ. ಈ ತಿಂಡಿ ಜ್ವರ ಬಂದಾಗ ಮಾಡ್ಕೊಂಡು ತಿನ್ನೋ ಅಂಥದ್ದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದಕ್ಕೆ ವಡ್ಚಿಗೆ ಅಂತಾರೆ, ಏನೂ ಹಾಕಂಗಿಲ್ಲ. ದಿಢೀರ್ನೆ ಹೀಗೆ ನೀರಲ್ಲಿ ಕಲಸ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬಿಡೋದು ಈ ಹಿಟ್ಟನ್ನ, ಕಲಸಿರೋ ಹಿಟ್ಟನ್ನ. ಮೊದಲು ನೀರು ಹಾಕಿ ಕಲಿಸ್ತೀನಿ. ಚೆನ್ನಾಗಿ ಕಲಿಸ್ತೀನಿ ಮೊದಲು. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ. ನೀರು ಹಾಕಿ ಉಪ್ಪು ಹಾಕಿ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಇವಾಗ ರುಬ್ಕೋಬೇಕು. ಸುಮ್ಮನೆ ಒಂದು ಎರಡು ಮೂರು ಸಲ ರುಬ್ಕೊಬಿಟ್ರೆ ನೀರು ದೋಸೆ ಕಲಸಂಗೆ ಕಲಿಸ್ಕೋಬೇಕು. ರುಬ್ಕೊಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತೀನಿ. ಈ ವಡ್ಚಿಗೆ ಜೊತೆ ನೆಂಚ್ಕೊಳ್ಳೋದಕ್ಕೆ ರೆಡ್ ಚಿಲ್ಲಿ ಪೌಡ್ರು, ಜೀರಿಗೆ, ಉಪ್ಪು, ಒಂದು ಗೆಂಡೆ ಬೆಳ್ಳುಳ್ಳಿ ಸಿಪ್ಪೆ ತೊಗೊಂಡಿದ್ದೀನಿ. ಸಿಪ್ಪೆ ತೊಗೊಳ್ಳೇಬೇಕು ಇದು, ಇದ್ರ ಜೊತೆ ರುಬ್ಬುವಾಗ ಸಿಪ್ಪೆ ಸಿಕ್ಬಿಡುತ್ತೆ ಬಾಯಿಗೆ. ಅದಕ್ಕೇ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಈ ಗೊಡ್ಗಾರ ಅಂತೀವಿ ಇದಕ್ಕೆ ನಾವು. ಒಡಚಿಕೆಗೆ ಈ ಥರ ಗೊಡ್ಗಾರ ಮಾಡ್ಕೊಳ್ಳೋದು. ನೋಡಿ, ಇದು ನೀರು ದೋಸೆ ಥರ ಇರಬೇಕು, ಸಂಪಣ ಅಷ್ಟು ತೆಳ್ಳಿ ಇರಬೇಕು. ಇದು ಗೊಡ್ಗಾರ ರುಬ್ಕೊಂಡೊಂದು ಡಬ್ಬಿಗೆ ಹಾಕಿದ್ದೀನಿ. ಜ್ವರ ಬಂದಾಗ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಹೆಂಚು ಕಾದಿದೆ. ನಾನು ರೊಟ್ಟಿ ತವ ಇಟ್ಟಿದ್ದೀನಿ. ರೊಟ್ಟಿ ತವನೇ ಇಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಹಾಕ್ತೆ, ಒಂದು ಹುಯ್ಯೋಣ. ಈ ರೀತಿ ಒಂದು ವಡಚಿಗೆ ಹುಯ್ದಿದ್ದೀನಿ. ಎಣ್ಣೆ ಹಾಕೋದೇ ಬೇಡ, ಸೈಡಿಂದ ಅದೇ ಎದ್ದು ಬರುತ್ತೆ. ಎಣ್ಣೆ ಒಂದು ಸ್ವಲ್ಪನೂ ಹಾಕೋದು ಬೇಡ, ಇನ್ನು ಸ್ವಲ್ಪ ರೋಸ್ಟ್ ಆಗಲಿ. ನೋಡಿ, ಇಷ್ಟಾದರೆ ಸಾಕು. ಇವಾಗ ತೆಗಿಯೋಣ. ನೋಡಿ, ಏನು ತೆಳ್ಳಗೆ ಬಂದಿದೆ. ಎಣ್ಣೆ ಒಂದು ಸ್ವಲ್ಪನೂ ಹಾಕಬಾರ್ದು.
ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಬಾರ್ಲಿ ಅಕ್ಕಿ ಒಂದು ಸಣ್ಣ ಲೋಟ ತೊಗೊಂಡಿದ್ದೀನಿ. ಇದು ಬಾದಾಮಿ, ಗಸಗಸೆ, ಇದೆರಡು ನೈಟೇ ನೆನೆಸ್ಬಿಡ್ತೀನಿ. ಇದಕ್ಕೂ ಅಷ್ಟೇ ಸ್ವಲ್ಪ ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಇದು ನೆನೆಲಿ ರಾತ್ರಿಲೇ ನೀರು ಹಾಕ್ಬಿಡ್ತೀನಿ. ಇದೆರಡಕ್ಕೂ ಸ್ವಲ್ಪ ನೀರು ಹಾಕಿ ಇಡ್ತೀನಿ ನೆನೆಲಿ ಬೆಳಗ್ಗೆವರೆಗೆ. ಇದು ಕ್ಲೀನಾಗಿ ತೊಳೆದ್ಬಿಟ್ಟು ಇದಕ್ಕೂ ಹಾಕ್ತೀನಿ ನೀರು ಬೆಳಗ್ಗೆವರೆಗೆ ಮೂರು ನೆನೆಲಿ. ನೋಡಿ, ರಾತ್ರಿ ನೆನೆಸಿದ್ದು ಬಾರ್ಲಿನ ಕುಕ್ಕರ್ ಬಟ್ಲಿಗೆ ಹಾಕಿ ಮೂರು ವಿಷಲ್ ತೊಗೊಳ್ತೀನಿ. ನೆನೆಸಿದ ಬಾದಾಮಿ ರಾತ್ರಿ ನೆನೆಸಿದ್ದೆ, ಸ್ವಲ್ಪ ತೆಂಗಿನಕಾಯಿ ಒಂದು ಸ್ವಲ್ಪ ಒಂದು ಹಿಡಿ, ಏಲಕ್ಕಿ ಪುಡಿ, ಸ ಚಿಟಿಕೆ ಉಪ್ಪು, ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಇವಕ್ಕೆ ಇವಾಗ ಒಂದು ನಿಂಬೆಹಣ್ಣು ರಸ ಒಂದು ನಿಂಬೆಹಣ್ಣು ರಸ ಹಾಕ್ತೀನಿ. ಹಾಕ್ಬಿಟ್ಟು ಫ್ರಿಜ್ಜೊಳಗಿಟ್ಟರೆ ತಣ್ಣಗೆ ಮಾಡಿಕೊಟ್ರೆ ಸಬ್ಜಾ ಸೀಡ್ಸ್ದು. ಇವಾಗ ಒಂದು ನಿಂಬೆಹಣ್ಣನ್ನ ಕಟ್ ಮಾಡ್ಕೊಂಡಿದ್ದೀನಿ. ಈ ರಸನ ಇದರೊಳಗೆ ಹಾಕ್ಬಿಟ್ಟು ಈ ಫ್ರಿಜ್ಜೊಳಗೆ ಫ್ರಿಜ್ನೊಳಗೆ ಇಟ್ಬಿಟ್ಟು ತಣ್ಣಗೆ ಮಾಡಿಬಿಟ್ಟು ಕೊಟ್ಟರೆ ಕೋಕಮ್ ಜ್ಯೂಸು, ಪುನರ್ಪುಳಿ ಅಥವಾ ಕೋಕಮ್ ಜ್ಯೂಸ್ ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ನೀವು ಮಾಡಿ ನೋಡಿ. ಇವಾಗ ನಿಂಬೆ ರಸ ಹಾಕ್ಬಿಟ್ಟು ಫ್ರಿಜ್ನೊಳಗೆ ಇಟ್ಬಿಡ್ತೀನಿ ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ. ನೋಡಿ, ಬಾರ್ಲಿ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ರುಬ್ಬ ಹಾಕಿರೋ ಪೇಸ್ಟ್ ಹಾಕೋಣ. ಬಾದಾಮಿ, ಗಸಗಸೆ, ಸ್ವಲ್ಪ ತೆಂಗಿನಕಾಯಿ. ಇವಾಗ ಕರಗಿಸಿರೋದು ಕಲ್ ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಸಕ್ಕರೆ ಬೇಕಾದ್ರೆ ಹಾಕ್ಕೋಬೋದು, ಬೆಲ್ಲ ಬೇಕಾದ್ರೆ ಹಾಕ್ಕೋಬೋದು. ಇವಾಗ ಇದಕ್ಕೆ ಒಂದು ಲೋಟ ಹಾಲು ಹಾಕಿ, ಹಾಲು ಕೂಡ ಹಾಕ್ತೀನಿ, ಒಂದು ದೊಡ್ಡ ಲೋಟ ಹಾಲು ಹಾಕ್ತೀನಿ. ಇವಾಗ ಸ್ಟವ್ ಮೇಲಿಟ್ಟು ಕುದಿಸೋಣ. ನೋಡಿ, ಎ ಎಮ್ ಸಿ ಕುಕ್ವೇರಲ್ಲಿ ಕುಕ್ಕರಿಂದ ಎ ಎಮ್ ಸಿ ಕುಕ್ವೇರಲ್ಲಿ ಎಲ್ಲ ಬೆರೆಸ್ಬಿಟ್ಟು ಪಾಯಸ ಕುದಿಯೋಕೆ ಇಟ್ಟಿದ್ದೀನಿ. ಬಾರ್ಲಿ ಪಾಯಸ ಚೆನ್ನಾಗಿ ಕುದೀಲಿ ಇದು. ನೋಡಿ, ಬಾರ್ಲಿ ಪಾಯಸ ಕುದೀತಾ ಇದೆ. ನೀವು ಬೆಲ್ಲ ಬೇಕಾದ್ರೆ ಹಾಕೋಬೋದು, ಸಕ್ಕರೆ ಬೇಕಾದ್ರೆ ಹಾಕೋಬೋದು. ನಾನು ಕಲ್ ಸಕ್ಕರೆ ಹಾಕಿದ್ದೀನಿ. ಬಾರ್ಲಿನೂ ತಂಪು, ಕಲ್ ಸಕ್ಕರೆನೂ ತಂಪು ಅಂತ. ಇದನ್ನು ಪಕ್ಕಕ್ಕೆ ತೆಗೆದ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಮಾಡಿ ಹಾಕೋಣ. ಇವಾಗ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಇದು ಕರಗಲಿ ಸ್ವಲ್ಪ. ಇವಾಗ ಅದರೊಳಗೆ ದ್ರಾಕ್ಷಿ ಗೋಡಂಬಿ ಹಾಕ್ತೀನಿ. ನೋಡು, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಇದರೊಳಗಡೆ ಹಾಕೋಣ, ಪಾಯಸದೊಳಗಡೆ.
ಇದು ಎ ಎಮ್ ಸಿ ಕುಕ್ವೇರು, ಕಡಿಮೆ ಉರಿಲಿ ಮಾಡಬೇಕು. ಕಡಿಮೆ ಉರಿಲೇ ಚೆನ್ನಾಗಿ ಬೇಯುತ್ತೆ. ತುಂಬ ಕಾಸ್ಟ್ಲಿ ಇದು. ಇದೊಂದು ಪಾತ್ರೆಗೇ ಹತ್ತು ಸಾವಿರ ರೂಪಾಯಿ. ಈ ಬೇಸಿಗೆ ಕಾಲದಲ್ಲಿ ಈ ಥರ ಬಾರ್ಲಿ ಪಾಯಸ ಒಮ್ಮೆ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಬಾರ್ಲಿ ಪಾಯಸ ಸರ್ವ್ ಮಾಡಲು ರೆಡಿಯಾಗೈತೆ. ಇವಾಗ ಮೊದಲಿಗೆ ಕೋಕಮ್ನ ಸೋಸ್ಕೊಳ್ತೀನಿ. ಇದಕ್ಕೇ ಬೆಲ್ಲದಲ್ಲೇನು ಕಸ ಇರಲ್ಲ, ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲದ್ದು ಹಾಕ್ಬಿಡ್ತೀನಿ. ಈಗ ಸ್ವಲ್ಪ ಹೊತ್ತಲ್ಲಿ ಸಬ್ಜಾ ಸೀಡ್ಸ್ ನೆನೆಸಿದ್ದೆ, ಅದನ್ನು ಹಾಕ್ತೀನಿ. ಇವಾಗ ಗೋಡಂಬಿ ಪೇಸ್ಟ್ ನೆ ರಾತ್ರಿ ನೆನೆಸಿದ್ದು ಗೋ ಗೋಡಂಬಿ ರುಬ್ಬ ಹಾಕ್ತಾಯಿದ್ದೀನಿ. ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ಕೋಕಮ್ ಜ್ಯೂಸು ಫ್ರಿಜ್ಜಿಂದ ಹೊರಗಡೆ ತೆಗೆದಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಉಪ್ಪಿನ ಪುಡಿ ಹಾಕೋಣ. ಎಲ್ಲ ಮಿಕ್ಸ್ ಮಾಡಿ ಇವಾಗ ಸರ್ವ್ ಮಾಡಿಕೊಡು. ಕೋಕಮ್ ಜ್ಯೂಸ್ ಬೆಲ್ಲ ಹಾಕಿ ಮಾಡಿರೋದು, ಬೆಲ್ಲ ಗೋಡಂಬಿ ಹಾಕಿ ಮಾಡಿರೋದು ರೆಡಿಯಾಗಿದೆ. ಈ ರೀತಿ ಸರ್ವ್ ಮಾಡಿಕೊಡೋದು. ಇಲ್ಲೊಂದು ಸೀಬೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ನೀವು ನಿಮ್ಗೆ ಹೇಗೆ ಬೇಕು ಹಾಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ಕೊಳ್ತೀನಿ. ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರು, ಸ್ವಲ್ಪ ಮ್ಯಾಂಗೋ ಪೌಡ್ರು ಹುಳಿ ಬರೋದಕ್ಕೆ, ಇದಿಲ್ಲ ಅಂದರೆ ನಿಂಬೆಹಣ್ಣಿನ ಪೌಡ್ರು ಹಾಕ್ಕೋಬೋದು. ಎವರೆಸ್ಟ್ದು ಚಾಟ್ ಮಸಾಲ ಹಾಕ್ತೀನಿ ಸ್ವಲ್ಪ. ನೋಡಿ, ಚಾಟ್ ಮಸಾಲ ಇಷ್ಟು ಹಾಕ್ತಾಯಿದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿ ಈಗ ಕಟ್ ಮಾಡಿರೋದು ಸೀಬೆ ದೋರ್ಗಾಯಿ, ಇದು ತುಂಬ ಹಣ್ಣೇನಲ್ಲ, ದೋರ್ಗಾಯಿ ಹಾಕ್ತಾಯಿದ್ದೀನಿ.
ಎಲ್ಲ ಇವಾಗ ಮಿಕ್ಸ್ ಮಾಡಿದ್ರೆ ಸೀಬೆಹಣ್ಣಿನ ಚಾಟು ರೆಡಿ. ಇದು ಊಟದ ಜೊತೆ ಸಂಜೆ ಟೀ ಟೈಮಲ್ಲೂ ತಿನ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ನಾನು ಮಧ್ಯಾಹ್ನದ ಊಟಕ್ಕೆ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ತೀನಿ. ನೋಡಿ, ಸೀಬೆಹಣ್ಣಿನ ಮಸಾಲ ಚಾಟ್ ರೆಡಿಯಾಗಿದೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿ. ನೋಡಿ, ಈ ರೀತಿ ಮಾಡ್ಕೊಳ್ಳೋದು. ಇದು ತುಂಬ ಚೆನ್ನಾಗಿರುತ್ತೆ. ಎಷ್ಟು ತಿಂದರೂ ಹೊಟ್ಟೆನೇ ತುಂಬಲ್ಲ. ಒಮ್ಮೆ ನೀವು ಮಾಡ್ಕೊಳ್ಳಿ ಮನೇಲಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.